Hello everyone, welcome back to Niha's cooking ಚಾನಲ್ಗೆ ಸ್ವಾಗತ. ಇದನ್ನ ನೀವು ನೋಡ್ತಾ ಇದ್ದಂಗೆ ಗೊತ್ತಾಗುತ್ತೆ, ನಾವೆಲ್ಲ ಬಾಲ್ಯದಲ್ಲಿದ್ದಾಗ ಈ ಸ್ವೀಟ್ನ ತಿಂತಿದ್ದೋ ಅದೇ ಹಾಲ್ಕೋವಾ. ಒಂದ್ಸಲ ಇದನ್ನ ಟ್ರೈ ಮಾಡಿ ನೋಡಲೇಬೇಕು ನೀವು, ಯಾಕೆಂದ್ರೆ ಇದೆಲ್ಲ ನಾವು ಆಲ್ರೆಡಿ ತಿಂದಿದ್ದೀವಿ. ಸೊ ಮಾಡೋದು ಗೊತ್ತಿರಲಿಲ್ಲ, ಅದು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇಲ್ಲಿ ಒಂದು ಪ್ಯಾನ್ಗೆ ಒಂದು ಅರ್ಧ ಕಪ್ ಆಗುವಷ್ಟು ತುಪ್ಪ ತಗೊಂಡಿದ್ದೀನಿ. ಹಾಗೆ ಒಂದು ಕಪ್ ಆಗುವಷ್ಟು ಮೈದಾ ಹಿಟ್ಟು ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಇದು ತುಪ್ಪ ಬಿಡೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ತುಪ್ಪ ಬಿಟ್ಟಿದೆ. ಸೊ ಇಲ್ಲಿ ಒಂದು ಬ್ಲೆಂಡರ್ ಜಾರಿಗೆ ಒಂದು ಅರ್ಧ ಕಪ್ ಆಗುವಷ್ಟು ಸಕ್ಕರೆ, ಒಂದ್ 2 ಏಲಕ್ಕಿ ಹಾಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನಾವು ಮೈದಾ ಹಿಟ್ಟಿನ ಮಿಶ್ರಣ ಏನಿತ್ತು ಅದು ಸ್ವಲ್ಪ ಬೆಚ್ಚಗ ಆಗಿರೋವಾಗ್ಲೇ ಈ ಸಕ್ಕರೆ ಪುಡಿನ ಅದಕ್ಕೆ ಹಾಕೊಂಡು ಚೆನ್ನಾಗಿ ಕಲಸ್ಕೋಬೇಕು. ಇಲ್ಲಿ ಒಂದು ಬಾಕ್ಸ್ ತಗೊಂಡೋದಕ್ಕೆ ತುಪ್ಪ ಸವರಿ ಈ ಮಿಶ್ರಣ ಏನಿದೆಯೋ ಅದನ್ನ ನೀಟಾಗಿ ತಟ್ಕೋಬೇಕು. ತಟ್ಟಿದ್ದಾಗಿದೆ. ಇದನ್ನ ನೀವು ಹೊರ್ಗಡೆನಾರು ಇಟ್ಕೋಬಹುದು, ಫ್ರಿಜ್ಜಲ್ಲಾರು ಇಟ್ಕೋಬಹುದು. ಇಲ್ಲಿ ನಾನು ಫ್ರಿಜ್ಜಲ್ಲಿ ಇಟ್ಟು 1 ಅವರ್ ಆಗಿದೆ. ಸೊ ಈಗ ಕಟ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಕಟ್ ಮಾಡ್ಕೋಬಹುದು. ಇಲ್ಲಿ ನಾನು ಸ್ಕ್ವೇರ್ ರೀತಿಯಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ಬಾಯಲ್ಲಿಟ್ರೆ ಕರ್ಗೋಗ್ಬಿಡುತ್ತೆ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಾವು ಚಿಕ್ಕವರಿದ್ದಾಗ ತಿಂದಂತ ನೆನಪು ಮತ್ತೆ ಬರುತ್ತೆ. ಸೊ ಒಂದ್ಸಲ ಟ್ರೈ ಮಾಡಿ ನೋಡಿ. ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನ ಮರಿಬೇಡಿ. Thank you for watching.